ಗೃಹಿಣಿಯರಿಗೆ ಯೂಸ್ ಆಗುವಂತಹ ಸೂಪರ್ ಟಿಪ್ಸ್ಗಳನ್ನು ನಾನು ಕೂಡ ಟ್ರೈ ಮಾಡಿದೆ. ನಿಜಕ್ಕೂ ಇವೆಲ್ಲ ವರ್ಕ್ ಆಗುತ್ತಾ? ಹಾಗಿದ್ರೆ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನು ಟ್ರೈ ಮಾಡಿರುವಂಥ ಟಿಪ್ಸ್ಗಳು ಎಷ್ಟು ವರ್ಕ್ ಆಗುತ್ತೆ ಇಲ್ಲ ಅಂತೇಳಿ ಆನೆಸ್ಟಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮೊದಲನೆಯ ಟಿಪ್ ನೋಡಿ, ಇಲ್ಲಿ ಮನೆಗೆ ಹೊಸ ಪೊರಕೆ ಅಂತೇಳಿ ತಂದಾಗ ಕಸ ಗುಡಿಸ್ಬೇಕಾದ್ರೆ ಈ ರೀತಿ ಒಂದೆರಡು ಮೂರು ದಿನಗಳ ಕಾಲ ಧೂಳು ಅನ್ನೋದು ಬೀಳ್ತಾನೆ ಇರುತ್ತೆ. ಮನೆ ಕಸ ಗುಡಿಸಿದೀವೋ ಇಲ್ವೋ ಅಂತೇಳಿ ಅನಿಸುತ್ತೆ. ಸೊ ಹಾಗಾಗಿ ಹೊಸ ಪೊರಕೆ ತಂದಾಗ ಈ ರೀತಿ ಒಂದು ಸ್ಕ್ರಬ್ಬರನ್ನು ತೊಗೊಂಡು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಆರಾಮಾಗಿ ಅದರಲ್ಲಿರುವಂಥ ಡಸ್ಟ್ ಎಲ್ಲ ಬಂದುಬಿಡುತ್ತೆ ಅಂಥೇಳಿ ಒಂದು ವಿಡಿಯೋ ನೋಡಿದೆ. ನಾನು ಕೂಡ ಟ್ರೈ ಮಾಡಿದೆ. ಆ್ಯಕ್ಚುಲಿ ಇದು 100ಗೆ 80% ಕೆಲಸ ಮಾಡುತ್ತೆ. ಈ ರೀತಿ ಮೇಲಿಂದ ಕೆಳಗೆ ಈ ರೀತಿ ಲೈಟಾಗಿ ಉಜ್ಕೊಂಡ್ರೆ ಸಾಕು, ಪೊರಕೆಯಲ್ಲಿರುವಂಥ ಧೂಳೆಲ್ಲ ಹೊರ ಬಂದುಬಿಡುತ್ತೆ. ಸೊ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಟಿಪ್. ಸೊ ಈ ಟಿಪ್ಪಿಗೆ 100ಗೆ 80% ಮಾರ್ಕ್ಸನ್ನು ಕೊಡ್ಬೋದು. ನೆಕ್ಸ್ಟ್ ಟಿಪ್ ಬಂದು, ನಾನು ಒಂದು ವಿಡಿಯೋ ಶೇರ್ ಮಾಡಿದ್ದೆ, ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ಬೇಕಿದ್ರೆ ನೋಡಿ. ಕೋಲ್ಗೇಟ್ ಪೇಸ್ಟ್ ಖಾಲಿ ಆಗಿರುತ್ತಲ್ವ, ಸೊ ಅದನ್ನು ಬಳಸಿ ಯಾವ ರೀತಿ ಕೆಲವೊಂದು ಯೂಸನ್ನು ಮಾಡ್ಕೊಳ್ಬಹುದು ಅಂಥೇಳಿ ನಾನು ಶೇರ್ ಮಾಡಿದ್ದೆ. ಸೊ ಆ ವಿಡಿಯೋದಲ್ಲಿ ಒಂದು ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡೋದನ್ನು ಕೂಡ ನಾನು ಶೇರ್ ಮಾಡಿದ್ದೆ. ಅದರಲ್ಲಿ ಕೆಲವರು ಸ್ವಿಚ್ ಬೋರ್ಡ್ ಹತ್ರ ನೀರನ್ನು ಹಾಕಿ ಕ್ಲೀನ್ ಮಾಡಬಾರ್ದು, ಸೊ ಕರೆಂಟ್ ಶಾಕ್ ಹೊಡೆಯುತ್ತೆ, ಸೇಫ್ ಇರಲ್ಲ ಅಂಥೇಳಿ. ಹಾಗಾಗಿ ನೋಡಿ, ಈ ಥರ ಒಂದು ಟಿಶ್ಯೂನ ತೊಗೊಂಡು ಅಥವಾ ಕಾಟನ್ ಆದರೂ ತೊಗೋಬಹುದು. ಅದ್ರ ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನಂತರ ಈ ಟಿಶ್ಯೂ ಪೇಪರ್ನಿಂದ ಈ ಸ್ವಿಚ್ ಬೋರ್ಡ್ಗಳು ನಾವೆಷ್ಟೇ ಕ್ಲೀನ್ ಮಾಡ್ತಾಯಿದ್ರು ಜಾಸ್ತಿ ಬಳಸೋದ್ರಿಂದ ಕೆಲವೊಮ್ಮೆ ಈ ರೀತಿ ಕರೆ ಆಗೋದು, ತುಂಬಾ ಡಸ್ಟ್ ಎಲ್ಲ ಇರುತ್ತೆ. ಹಾಗಾಗಿ ಇದನ್ನು ಆಗಾಗ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಕೂಡ. ಸೊ ಮನೆ ಕೂಡ ಕ್ಲೀನಾಗಿ ಕಾಣಿಸುತ್ತೆ. ಸೊ ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡಬೇಕಾದ್ರೆ ಈ ರೀತಿ ಒಂದು ಕಾಟನ್ನಿಗೆ ಅಥವಾ ಒಂದು ಟಿಶ್ಯೂ ಪೇಪರ್ಗೆ ಕೊಕೊನಟ್ ಆಯಿಲನ್ನು ಹಾಕ್ಕೊಂಡು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೋಡಿ ಹೇಗೆ ಕ್ಲೀನಾಗಿದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಆಗಲೇ ಹೇಗಿತ್ತು, ಈಗ ಯಾವ ಥರ ಕ್ಲೀನಾಗಿದೆ ಅಂತೇಳಿ ಸೊ ನೀವೇ ನೋಡಬಹುದು. ಪಟಾಪಟ ಅಂತೇಳಿ ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ. ಸೊ ನಂತರ ಒಂದು ಕಾಟನ್ ಬಟ್ಟೆಯನ್ನು ತಗೊಂಡು ಈ ರೀತಿ ಡ್ರೈ ಆಗಿರೋಂಥ ಕ್ಲಾತನ್ನು ತಗೊಂಡು ಎಣ್ಣೆಯಲ್ಲಿ ಒರೆಸಿರ್ತೀವಲ್ವ, ಸೊ ಈ ರೀತಿ ಒರೆಸ್ಕೊಂಡ್ರೆ ಇನ್ನು ಕ್ಲೀನಾಗಿ ಕಾಣುತ್ತೆ. ಸೊ ಸ್ವಿಚ್ ಬೋರ್ಡ್ ಅನ್ನೋದು ನೋಡಿ ಎಷ್ಟು ಕ್ಲೀನಾಗಿದೆ. ಇದು 100ಗೆ 90% ಕೊಡ್ಬೋದು, ಇಲ್ಲ ಇಲ್ಲ 100ಗೆ 100% ಕೊಡ್ಬೋದು. ನೆಕ್ಸ್ಟ್ ಟಿಪ್ಪನ್ನು ಟ್ರೈ ಮಾಡೋಣ ಬನ್ನಿ. ಅಡುಗೆ ಮನೆಯಲ್ಲಿ ನಾವು ಜಾಸ್ತಿ ಬಳಸುವಂಥದ್ದು ಮಿಕ್ಸಿ. ಸ್ವಲ್ಪ ಮಸಾಲೆ ರುಬ್ಬೇಕಾದ್ರೆ ನೀರು ಗೀರೇನಾದ್ರು ಜಾಸ್ತಿ ಹಾಕ್ಕೊಂಡ್ರೆ ಮಿಕ್ಸಿ ಎಲ್ಲ ಈ ರೀತಿ ಕೊಳಕಾಗ್ಬಿಡುತ್ತೆ. ಸೊ ಆ ಥರ ಈ ಮಿಕ್ಸಿ ಸಂದಿಗಳಲ್ಲೆಲ್ಲ ಈ ರೀತಿ ಜಾಸ್ತಿ ಕೊಳಕೇನಾದರೂ ಆಗಿದರೆ ಯಾವ ಥರ ಕ್ಲೀನ್ ಮಾಡ್ಕೋಬೋದು ಅಂತೇಳಿ ಟ್ರೈ ಮಾಡೋಣ ಬನ್ನಿ.
ನೋಡಿ, ಮೊದಲನೇದಾಗಿ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ತೊಗೊಳ್ತಾ ಇದ್ದೀನಿ. ನಂತರ ಒಂದು ಕಾಟನ್ ಬಡ್ಡನ್ನು ತೊಗೊಳ್ತಾ ಇದ್ದೀನಿ. ಸೊ ನಾನು ಈ ಮಿಕ್ಸಿ ಕ್ಲೀನ್ ಮಾಡೋದಕ್ಕೆ ಸಾಕಷ್ಟು ಟಿಪ್ಪನ್ನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಯಾವುದು ವರ್ಕ್ ಆಗುತ್ತೆ ನೋಡೋಣ. ಸೊ ಈ ಥರ ಸಂದುಗಳಲ್ಲೆಲ್ಲ ಒರೆಸ್ಕೊಳ್ಳೋದಕ್ಕೆ ಒಂದು ಕಾಟನ್ ಬಡ್ಡನ್ನು ತೊಗೊಂಡು ಕೊಬ್ಬರಿ ಎಣ್ಣೆಯಲ್ಲಿ ಡಿಪ್ ಮಾಡಿ ನೋಡಿ, ಜಸ್ಟ್ ಈ ಥರ ಒರೆಸ್ಕೊಂಡ್ರೆ ಸಾಕು, ಕ್ಲೀನಾಗಿ ಅಲ್ಲೇನು ಕರೆ ಥರ ಎಲ್ಲ ಕಟ್ಟಿರುತ್ತೆ ಅದು ಸುಲಭವಾಗಿ ಬಂದ್ಬಿಡುತ್ತೆ. ಆ್ಯಕ್ಚುಲಿ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಈ ಸಂದುಗಳಲ್ಲಿ ಒರೆಸೋದಕ್ಕೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ಈ ಮಿಕ್ಸಿನೆಲ್ಲ ಸ್ವಲ್ಪ ಕೊಕೊನಟ್ ಆಯಿಲ್ ಬಳಸಿ ಜಾಸ್ತಿ ಜಿಡ್ಡು ಥರ ಆಗಿದೆ, ಸೊ ನಾವು ಕ್ಲೀನ್ ಮಾಡ್ಕೋಬೇಕು ಅಂದರೆ ಕರೆ ಥರ ಇದೆ ಅಂತ ಕೊಕೊನಟ್ ಆಯಿಲ್ ಬಳಸಿ ಇದನ್ನು ಒರೆಸ್ಕೊಂಡ್ರೆ ಸೊ ಯಾಕೋ ಇದಷ್ಟು ವರ್ಕ್ ಆಗ್ತಿಲ್ಲ ಅಂತೇಳಿ ಅನ್ನಿಸ್ತು. ಬಟ್ ಈ ರೀತಿ ಬಡ್ಡನ್ನು ತೊಗೊಂಡು ಆರಾಮಾಗಿ ಈ ಮಿಕ್ಸಿ ಸಂದಿಗಳಲ್ಲಿ ನೋಡಿ ಈ ಥರ ಎಡ್ಜಸ್ಸಲ್ಲೆಲ್ಲ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು, ನೀಟಾಗಿ ಕ್ಲೀನ್ ಆಗುತ್ತೆ. ಮಿಕ್ಸಿ ಒಳಗಡೆ ಕೂಡ ಅಷ್ಟೆ. ಸೊ ಅಲ್ಲಿ ಮಸಾಲೆ ರುಬ್ಬಿರ್ತೀವಲ್ವ, ಸೊ ಆ ಒಳಗಡೆ ಒರೆಸೋಕ್ಕೂ ಕೂಡ ಕಷ್ಟ ಆಗುತ್ತೆ. ಅದನ್ನು ಕೂಡ ಅಷ್ಟೆ ಹತ್ತಿನ ತೊಗೊಂಡು ಕೊಬ್ಬರಿ ಎಣ್ಣೆಯಲ್ಲಿ ಡಿಪ್ ಮಾಡಿ ಒರೆಸಿದ್ರೆ ಸೊ ಮಸಾಲೆದು ಸೊ ಅದೆಲ್ಲ ಈಸಿಯಾಗಿ ಬಂದುಬಿಡುತ್ತೆ. ಇಲ್ಲೆಲ್ಲ ಒರೆಸ್ಕೋಬೇಕು ಅಂತಂದರೆ ಈ ಥರ ಒಂದು ಶಾರ್ಪಾಗಿರೋದು ಏನಾದರೂ ತೊಗೊಂಡು ಕ್ಲೀನ್ ಮಾಡ್ಕೊಳ್ಬಹುದು. ಮತ್ತು ಮಿಕ್ಸಿ ಒಳಗಡೆ ಕೂಡ ಅಷ್ಟೇ, ನಾನೊಂದು ವೀಡಿಯೋ ನೋಡಿದೆ, ಈ ಪೌಡರ್ನ ಹಾಕಿ ಮಿಕ್ಸಿನ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು ಅಂಥೇಳಿ. ಸೊ ನಾನು ಪೌಡರ್ನ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಸೊ ನಾನು ಕೂಡ ಟ್ರೈ ಮಾಡಿದೆ. ಈ ಎಣ್ಣೆ ಜಿಡ್ಡಿನ ಅಂಶ ಇರುತ್ತಲ್ವ, ಸೊ ಅದೆಲ್ಲ ಹೋಗಿಬಿಡುತ್ತೆ, ಕ್ಲೀನ್ ಆಗುತ್ತೆ ಅಂಥೇಳಿ. ಸೊ ಅದ್ಯಾಕೋ ನನಗೆ ಈ ಒಂದು Cleaning ಮೆಥಡ್ ಮಿಕ್ಸಿ ಕ್ಲೀನ್ ಮಾಡೋದಕ್ಕೆ ನಾನೇನು ಟ್ರೈ ಮಾಡಿದೆ, ಇದೆಲ್ಲ ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಬೆಟರ್ ಅಂತಂದರೆ ಶಾಂಪೂನೋ ಲಿಕ್ವಿಡ್ಡೋ ಬಳಸಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೋದು. ಡ್ರೈ ರೀತಿಯೇ ಒರೆಸ್ಕೊಂಡು ಒಂದು ಕಾಟನ್ ಕ್ಲಾತನ್ನು ತೊಗೊಂಡು ಒರೆಸ್ಬಿಟ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಟ್ಟಿನಲ್ಲಿ ನಾವು ಮಸಾಲೆ ರುಬ್ಬಿದ ತಕ್ಷಣ ಮಿಕ್ಸರ್ನ ಕ್ಲೀನಾಗಿ ಒರೆಸಿ ಇಟ್ಬಿಟ್ರೆ ಸೊ ಅಷ್ಟು ಕೊಳಕು ಕೂಡ ಆಗೋದಿಲ್ಲ, ಆಮೇಲೆ ಕ್ಲೀನ್ ಮಾಡ್ಬೇಕಾದ್ರೆ ಅಷ್ಟು ಕಷ್ಟ ಕೂಡ ಆಗೋದಿಲ್ಲ. ವರ್ಕಿಂಗ್ ಇರ್ತಾರೆ, ತುಂಬ ಬ್ಯುಸಿ ಇರ್ತಾರೆ, ಆಗಲ್ಲ ಅನ್ನೋರು ಬೇರೆ ಮೆಥಡ್ ಟ್ರೈ ಮಾಡ್ಬೋದು. ಈ ಟಿಪ್ಸ್ಗಳು ಅಷ್ಟಕ್ಕಷ್ಟೇ ಅಂತೇಳಿ ನನಗೆ ಅನಿಸ್ತು. ನೆಕ್ಸ್ಟ್ ಟಿಪ್ ಟ್ರೈ ಮಾಡೋಣ ಬನ್ನಿ. ನೋಡಿ, ಈ ಥರ ನಾವು ಯೂಶ್ವಲಿ ಮನೆಗೇನಾದರೂ ತಂದಾಗ ಬಾಕ್ಸ್ಗಳನ್ನ ಮನೆಗೆ ಬರ್ತಾನೆ ಇರುತ್ತೆ, ಏನಕ್ಕಿದು ಅಂತೇಳಿ ನಾವು ಬಿಸಾಡ್ಬಿಡ್ತೀವಿ. ಬಟ್ ಬಿಸಾಕೋ ಬದಲು ಇದನ್ನು ಕೂಡ ಬಳಸ್ಕೋಬೋದು. ಯಾವ ಥರ ಬಳಸ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಸ್ಮಾಲ್ ಬಾಕ್ಸ್ ಯಾವ್ದಾದ್ರು ತೊಗೋಬೋದು, ಚಿಕ್ಕದಿದ್ರೂ ಕೂಡ ತೊಗೋಬೋದು. ಒಂದು ಸ್ಪೂನನ್ನು ತೊಗೊಂಡು ಈ ರೀತಿ ಬಿಸಿ ಮಾಡಿಕೊಂಡು ಮುಚ್ಚಳ ಕ್ಯಾಪ್ ಏನಿರುತ್ತೆ ಅದನ್ನು ಫುಲ್ಲು ಈ ಥರ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಿದ್ದೀರಲ್ಲ, ಇಲ್ಲಿ ಫುಲ್ಲು ಈ ಥರ ಹೋಲ್ ಮಾಡ್ಕೋಬೇಕು ಎಲ್ಲ ಕಡೆ. ಈ ಸ್ಪೂನ್ನ ಒಂದು ಸ್ವಲ್ಪ ಹೊತ್ತು ಕಾಯಿಸಿದರೆ ಸಾಕು, ಆರಾಮಾಗಿ ಈಸಿಯಾಗಿ ಸುಲಭವಾಗಿ ಈ ಥರ ಹೋಲನ್ನು ಮಾಡ್ಕೊಳ್ಬಹುದು. ಇವಾಗ ಮುಚ್ಚಳನೆಲ್ಲ ಈ ಥರ ಹೋಲ್ ಮಾಡಿಕೊಂಡ ನಂತರ ಇವಾಗ ಬಾಕ್ಸನ್ನು ತೊಗೊಳ್ಳೋಣ. ಇದ್ರ ಬಾಕ್ಸನ್ನು ತೊಗೊಂಡು ಅದರೊಳಗೆ ಒಂದು 3 ಸ್ಪೂನ್ ಆಗುವಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಉಪ್ಪನ್ನು ಹಾಕಿದ ನಂತರ ಇದ್ರ ಜೊತೆಗೆ ಒಂದು 5ರಿಂದ 6 ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ 1 ಇಂಚ್ ಆಗುವಷ್ಟು ಚಕ್ಕೆಯನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಕಂಫರ್ಟ್, ನೀವು ಬ್ಲೂ ಆದರೂ ತೊಗೋಬೋದು ಅಥವಾ ಪಿಂಕ್ ಆದರೂ ತೊಗೋಬಹುದು. ಕಂಫರ್ಟನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಆ್ಯಕ್ಚುಲಿ ಇದು ನ್ಯಾಚುರಲ್ ರೂಮ್ ಫ್ರೆಶ್ನರಾಗಿ ಕೆಲಸ ಮಾಡುತ್ತೆ. ಆಮೇಲೆ ಈ ಜಿರಳೆ ಹಲ್ಲಿಗಳ ಕಾಟ ಎಲ್ಲ ಇರುತ್ತಲ್ವ, ಸೊ ಕಬೋರ್ಡ್ನಲ್ಲೂ ಕೂಡ ನೀವು ಬಟ್ಟೆಗಳಿಡ್ತೀರಲ್ಲ, ಅಲ್ಲಿಟ್ಟರೆ ಇದರ ಘಮ ಅನ್ನೋದು ಬರುತ್ತೆ ಅಂಥೇಳಿ ನಾನೊಂದು ವಿಡಿಯೋ ನೋಡಿದ್ದೆ. ಸೊ ನಾನು ಇದು ಟ್ರೈ ಮಾಡೋಣ ಅಂಥೇಳಿ ಮಾಡಿದೆ. ಆ್ಯಕ್ಚುಲಿ ಇದು 100ಗೆ 50% ಅಂಥೇಳಿ ಕೊಡಬಹುದು. ಎಸ್, ಇದು ಇದರ ಒಂದು ಘಮ ಅನ್ನೋದು ಏನಿರುತ್ತೆ ಅದು ಖಂಡಿತವಾಗ್ಲೂ ಈ ಇರುವೆಗಳಾಗಲಿ ಅಥವಾ ಜಿರಳೆಗಳನ್ನು ಆದಷ್ಟು ಅವಾಯ್ಡ್ ಮಾಡುತ್ತೆ. ಬಟ್ 50% ಅಷ್ಟೇ. ಇದಕ್ಕಿಂತ ಇನ್ನೂ ಯಾವುದಾದ್ರೂ ಸ್ಟ್ರಾಂಗ್ ಟಿಪ್ಪನ್ನು, ಚೆನ್ನಾಗಿರೋ ಟಿಪ್ಪನ್ನು ಟ್ರೈ ಮಾಡಬಹುದು ಅಂಥೇಳಿ ನನಗನ್ನಿಸ್ತು. ಇದು 100ಗೆ 50% ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಬಂದು ನೋಡಿ, ಇಲ್ಲಿ ನಾವು ಬಟ್ಟೆಗಳನ್ನು ಒಗಿತೀವಲ್ವ, ಯೂಶ್ವಲಿ ವೈಟ್ ಬಟ್ಟೆಗಳನ್ನ ಒಗೆಯೋದು ತುಂಬಾ ಕಷ್ಟ, ಕರೆ ಆಗಿಬಿಟ್ರೆ ಕರೆ ಹೋಗೋದಿಲ್ಲ ಅಂಥೇಳಿ. ಈ ನಿರ್ಮಾ ಪೌಡರ್ ಜೊತೆಗೆ ಈನೋ ಪ್ಯಾಕೆಟನ್ನು, ಅಂದರೆ ಈ ಪೌಡರ್ನ ಸೇರಿಸಿದ್ರೆ ಬಟ್ಟೆಗಳು, ವೈಟ್ ಬಟ್ಟೆಗಳು ತುಂಬಾ ಕ್ಲೀನ್ ಆಗುತ್ತೆ ಅಂಥೇಳಿ ಒಂದು ವೀಡಿಯೋ ನೋಡಿದೆ. ಸೊ ನಾನು ಕೂಡ ಅಷ್ಟೇ ನಿರ್ಮಾ ಪೌಡರ್ ಜೊತೆಗೆ ಈನೋ ಪೌಡರ್ನ ಮಿಕ್ಸ್ ಮಾಡಿ ಕ್ಲಾತ್ಸ್ನ ವಾಶ್ ಮಾಡಿದೆ. ಎಸ್, ವರ್ಕ್ ಆಗುತ್ತಿದು. 100ಗೆ ಒಂದು 70% ಅಂತೇಳಿ ಹೇಳಬಹುದು. ಸೊ ನಾವು ಯಾವ ವಾಷಿಂಗ್ ಮಿಷಿನ್ ಬಳಸ್ತೀವಿ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಹ್ಯಾಂಡ್ ವಾಶ್ ಮಾಡ್ತೀರಾ ಅಂತಂದರೂ ಕೂಡ ಈ ನಿರ್ಮಾ ಪೌಡರ್ ಜೊತೆಗೆ ಒಂದು ಸ್ವಲ್ಪ ಈನೋ ಪೌಡರ್ನ ಮಿಕ್ಸ್ ಮಾಡಿ ನೆನೆಸಿಟ್ಟು ವೈಟ್ ಕ್ಲಾತ್ಸ್ನ ವಾಶ್ ಮಾಡಿದ್ರೆ ಕ್ಲೀನ್ ಆಗುತ್ತೆ. ಬಟ್ ವಾಷಿಂಗ್ ಮಿಷಿನಲ್ಲಿ ನೀವು ಪೌಡರ್ನ ಯೂಸ್ ಮಾಡ್ತೀರಾ ಅನ್ನೋದಕ್ಕಿಂತ ಜಾಸ್ತಿ ಲಿಕ್ವಿಡ್ಸ್ನ ಯೂಸ್ ಮಾಡ್ತೀರಾ ಅಂದರೆ ಬೆಟರ್ ಅಂತ ಅನಿಸುತ್ತೆ. ಸೊ ನಿಮಗೆ ಫ್ರಂಟ್ ಲೋಡ್ ಮತ್ತು ಟಾಪ್ ಲೋಡ್ ವಾಷಿಂಗ್ ಮಿಷಿನ್ದು ರಿವ್ಯೂ ಬೇಕು ಅಂದರೆ ಕೇಳಿ. ಯಾಕಂದರೆ ನಾನು ಮೊದಲು ಟಾಪ್ ಲೋಡ್ ಯೂಸ್ ಮಾಡ್ತಾಯಿದ್ದೆ, ಇವಾಗ front load washing machine use ಮಾಡ್ತಾಯಿದ್ದೀನಿ. ಸೊ ಕಮೆಂಟ್ ಮೂಲಕ ನೀವು ಬರೆದು ತಿಳಿಸಿದ್ರೆ ನಾನು ಆದಷ್ಟು ಬೇಗ ಯಾವುದು ಚೆನ್ನಾಗಿರುತ್ತೆ ಅಂಥೇಳಿ ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವೀಕ್ಷಕರೇ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ತಮ್ಮೆಲ್ಲರ ವ್ಯಾಲ್ಯೂಯಬಲ್ ಟೈಮನ್ನು ಇಲ್ಲಿ ಕೊಟ್ಟು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you all.